ಪ್ರಧಾನಮಂತ್ರಿ narendra modi CM siddaramaiah ಸರ್ಕಾರದ ಭ್ರಷ್ಟಾಚಾರ ಆರೋಪದ ವಿರುದ್ಧ cm siddaramaiah ಹರಿಹಾಯ್ದಿದ್ದಾರೆ. ನೀವು ಯಾವುದೇ ದಾಖಲೆ ಇಲ್ಲದೆ ಆರೋಪ ಮಾಡುತ್ತಿದ್ದೀರಿ, ಇದು ಹಿಟ್ ಅಂಡ್ ರನ್ ಕೇಸ್ ರೀತಿ ಎಂದು ವ್ಯಂಗ್ಯವಾಡಿದ್ದಾರೆ. ವಿಧಾನಸಭೆಯಲ್ಲಿ ರಾಜ್ಯಪಾಲರ ಭಾಷಣ ಮೇಲಿನ ಚರ್ಚೆಗೆ ಉತ್ತರಿಸಿದ cm siddaramaiah Modi ವಿರುದ್ಧ ವಾಗ್ದಾಳಿ ನಡೆಸಿದರು. ಬೆಂಗಳೂರು ಮತ್ತು ಮೈಸೂರುಗಳಲ್ಲಿ ನಡೆದ ರ್ಯಾಲಿಗಳಲ್ಲಿ siddaramaiah ಸರ್ಕಾರ 10% ಕಮಿಷನ್ ಸರ್ಕಾರ ಎಂದು ಆರೋಪಿಸಿದ್ದರು. ಇಂಥ ಆರೋಪವನ್ನ ನಾನು ಬೇಕಾದಷ್ಟು ಮಾಡುತ್ತೇನೆ. ರಾಜ್ಯದಲ್ಲಿ bjp ಸರ್ಕಾರದ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದವರು 7-8 ಸಚಿವರು ಜೈಲಿಗೆ ಹೋಗಿ ಬಂದಿದ್ದಾರೆ. ಎಲ್ಲರೂ ಜಾಮೀನಿನ ಮೇಲೆ ಹೊರಗೆ ಓಡಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರ 90% ಕಮಿಷನ್ ಸರ್ಕಾರ ಎಂದು ಪ್ರತ್ಯಾರೋಪ ಮಾಡಿದರು. ಶೆಟ್ಟರ್ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಎಂದು ಆರೋಪಿಸಿರುವ ಸಿಎಂ, ನಮ್ಮದು ಕ್ಲೀನ್ ಮತ್ತು ಸಮರ್ಥ ಸರ್ಕಾರ, ಜನ ಮತ್ತು ರೈತರು ನಮ್ಮ ಪರವಾಗಿದ್ದಾರೆ. ನೀರವ್ ಮೋದಿ 11,500 ಕೋಟಿ ರೂಪಾಯಿ ಹಣ ಪಡೆದು ದೇಶ ಬಿಟ್ಟು ಓಡಿ ಹೋಗಿದ್ದಾನೆ. ರಾಜಸ್ಥಾನ್ ಸಿಎಂ ಆಪ್ತ ಲಲಿತ್ ಮೋದಿ ಕೂಡ ಹಣ ಪಡೆದುಕೊಂಡು ದೇಶ ಬಿಟ್ಟು ಓಡಿ ಹೋಗಿದ್ದಾನೆ. ವಿಜಯ್ ಮಲ್ಯ ಕೂಡ ಮತ್ತೊಬ್ಬ ತಪ್ಪಿತಸ್ಥ. ಇದಕ್ಕೆಲ್ಲ ಕೇಂದ್ರ ಸರ್ಕಾರವೇ ಕಾರಣವಾಗಿದೆ ಎಂದು ಹೇಳಿದ್ದಾರೆ. siddaramaiah ಅವರ ಈ ಹೇಳಿಕೆ ಸದನದಲ್ಲಿ ಕೋಲಾಹಲ ಸೃಷ್ಟಿಸಿತು. bjp ಮತ್ತು congress ಪರಸ್ಪರ ವಾಕ್ ಸಮರ ನಡೆಯಿತು. bjp ಸಭಾತ್ಯಾಗ ಮಾಡಿ ಹೊರಗೆ ಹೋಗಿತು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.